ನಮಸ್ಕಾರ, welcome back to Suhasini Lifestyle. ಇವತ್ತು ಭಾನುವಾರದ ವ್ಲಾಗ್ ಮಾಡ್ತಿದ್ದೀನಿ. ಸಾಮಾನ್ಯ ಏನೋ ಯೂಟಿದು ಆ್ಯಕ್ಟಿವಿಟಿ ಕೊಟ್ಟಿದ್ರಂತೆ. ಸೊ ಡ್ರಾಯಿಂಗ್ ಎಲ್ಲ ಮಾಡಿಕೊಂಡು ಬುಕ್ಕೆಲ್ಲ ಎತ್ತಿಟ್ಕೊತಾ ಇದ್ರು. ಎಲ್ಲ ಬುಕ್ ಎತ್ತಿಟ್ಕೊಬಿಡಮ್ಮ ಈಗಲೇ.
ಅವಾಗೆ.
ಸೊ ಬನ್ನಿ ಫ್ಯಾಮಿಲಿ, ಟೈಮ್ ಬಂದು 12:30 ಆಗಿದೆ. ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋಗಿದ್ದಾರೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ನಾವು ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಇದೆಲ್ಲ ಏನೇನು ಅಂತ ನಿಮಗೆ ಗೊತ್ತಾಗಿದ್ದರೆ <laughs> ಕಮೆಂಟ್ ಮಾಡಿ, ಯಾವ್ದ್ಯಾವ್ದು ಗೊತ್ತಾಯಿತು ಅಂತ. ಹಾಗೆ ಡ್ರಾಯಿಂಗ್ ಹೇಗಿದೆ ಸಮನ್ಯುದು ಅಂತ ಕಮೆಂಟ್ ಮಾಡಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ನನ್ನ ಕೈ ಮೇಲೆ ಏನೋ ಮಾಡ್ತಾವ್ರೆ. ಏನು ಮಾಡ್ತಿದ್ರಿ ಸರ್? ಹಾಂ, ಏನು ಮಾಡ್ತಿದ್ದೆ ಪಾಪ?
ಲೈನು.
ಏನು ಲೈನು?
ಇದು ಏನು?
ಹಸ್ತ ರೇಖೆ ಮೇಲೆ ಸಮನ್ಯು ರೇಖೆ ಬರೀತಾನೆ ಅಲ್ವಾ? ಅದೆಲ್ಲ ಏನಕ್ಕಿರೋದು ಗೊತ್ತಾ ಲೈನ್ಸ್ಗಳು?
ಏನಕ್ಕೆ?
ಮೆಹಂದಿ ಆಗ್ತಾ ಇದೆಯಾ? ಹಾಂ, ದುಡ್ಡು ಎಷ್ಟು?
1 ಲ್ಯಾಕ್.
ಏನು ಮೆಹಂದಿ ಹಾಕಕ್ಕ? ಈ ಮೆಹಂದಿ ಹಾಕಕ್ಕೆ 1 ಲ್ಯಾಕ? ಏನು ಸ್ಪೆಷಲು ಮೆಹಂದಿ ಹಾಕ್ತಾಯಿದೆಯಲ್ಲ? ಹ್ಞೂ, ಹೇಳಮ್ಮ ಬಂಗಾರಿ. ಏ, ಫಸ್ಟ್ ಹೇಳಿ ಏನು ಸ್ಪೆಷಲ್ ಅಂತ. ಏ ಬಿಡು ಮತ್ತು ಕೈನ ಕಸ ಮಾಡ್ತಾವನೆ. ಮೆಹಂದಿ ಹಾಕ್ತೀನಿ ಅಂದ್ಬಿಟ್ಟು.
ಅದು ಸಾಮಾನ್ಯ ಅಂತ ಬಂದಿದ್ದೆ.
ಆಯ್ ಫ್ಯಾಮಿಲಿ ಮಾಡು, ತುಂಬ ದಿನ ಆಯಿತು.
ಆಯ್ ಫ್ಯಾಮಿಲಿ.
ಅಲ್ಲೆಲ್ಲ ಬರಿಬಾರ್ದು ಬೇಡ, ಅದು ಹೋಗಲ್ಲ. ಕೈಯೆಲ್ಲಾರು ಹೋಗುತ್ತೆ, ಅಲ್ಲೆಲ್ಲ ಹೋಗಲ್ಲ ಬೇಡ.
ಇರು, ಒಂದು ನಿಮಿಷ ಕೊಡಿಲ್ಲಿ.
ಹ್ಞೂ.
ನೇಪಾಳಿ.
ಹಾಂ, ಅದೆಲ್ಲ ಬೇಡಪ್ಪ, ನೈಲ್ ಪಾಲಿಶೆಲ್ಲ ಈಗ ರಿಮೂವ್ ಮಾಡಿದ್ದೀನಿ. ಬೇಡ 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 ಬೇಡಮ್ಮ.
ಈ
ಅಯ್ಯೋ, ನನ್ನ ಕೈನ ಸ್ಲೇಟ್ ಅಂದ್ಕೊಂಡಿದ್ಯಾ? ಬರ್ಬಿಟ್ಟು ಬರ್ಬಿಟ್ಟು ಅಳಿಸ್ಬೋದು ಅಂತ. ಈಗ ಕೈ ಮೇಲೆ ಮೆಹಂದಿ ಬಿಡಿಸಿದಾಯ್ತು. ಈಗ ಅಲ್ಲಿ ಚಿತ್ರ ಬಿಡಿಸ್ತಾ ಇದ್ದಾರೆ. ಯಾರ ಚಿತ್ರ ಅದು?
ನಿಂದೆ.
ನನ್ನ ಕುತ್ಕೋ ಅಂದ್ಬಿಟ್ಟು ನನ್ನ ಥರನೇ ಅಂತೆ. ಅದು ಯಾವ ಆ್ಯಂಗಲಲ್ಲಿ ನನ್ನ ಥರ ಕೊನೆಗೆ ಹೆಂಗೆ ಬರುತ್ತೆ ತೋರಿಸ್ತೀನಿ. ಹ್ಞೂ.
ನಿನ್ನ ಫೋನ್ ಉಟ್ಕೊಳ್ಬೇಕು, ವಿಡಿಯೋ ಐಕನ್ ಮಾಡ್ಬಿಟ್ಟಿದೆ. ನನ್ನ ಕಣ್ಣೆಲ್ಲ ಹಿಂಗೆ ಮಾಡಿದ್ದೇನೆ.
ಓಕೆ ಓಕೆ, ಆಯಿತು. ನಾನು ಫೋನ್ ನೋಡ್ತಾ ಇರ್ಬೇಕಂತೆ. ಸಾಮಾನ್ಯ ನನ್ನ ನೋಡಿ ಡ್ರಾ ಮಾಡೋಣ. ಓಕೆ ಓಕೆ, ರೆಡಿಯಾಗಿದೆ. ನನ್ನ ಚಿತ್ರ ಬಿಡಿಸಿದ್ದಾರೆ ಸಾಮಾನ್ಯವರು. ಈಗ ಚಿತ್ರವನ್ನು ಪ್ರದರ್ಶನ ಮಾಡುತ್ತಾರೆ. ದಯವಿಟ್ಟು ರಿಲೀಸ್ ಮಾಡಿ. ಅಯ್ಯೋ, ಇದು ನಾನೇನಮ್ಮ?
ಹ್ಞೂ.
ಇದು ನಾನಂತೆ. ಅದು ನನ್ನ ಮುಂದೆ ಕೂರಿಸಿ ಡ್ರಾಯಿಂಗ್ ಮಾಡೋರೆ. Thank you. Art by Samanyu. ಬೆಳಿಗ್ಗೆ ಹೊರ್ಗಡೆನೆ ಇಡ್ಲಿ ತಿನ್ನಿಸಿ ಕ್ಲಾಸಿಗೆ ಕಳಿಸಿದ್ವಿ. ಸೊ ಇವಾಗ ಏನಾದ್ರು ತಿನ್ನಕ್ಕೆ ಕೊಡಮ್ಮ ಅಂದ.
ಎಲ್ಲಿದೆ ನೋಡಿ. ನಾನು ಖಾರದ ಪುಡಿ ಎಲ್ಲ ಹಾಕ್ಬೇಕು, ಹಾಕ್ಬೇಕು ತಾನೆ.
ಅದಕ್ಕೆ ಏನು ಕೊಟ್ಟಿದ್ದೀನಿ? ಏ, ಖಾರದ ಪುಡಿ ಬೆಳಕಂತ ಅದೆಲ್ಲ ತಿನ್ನಬಾರ್ದು. ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸಿರೋ ಕಾರ್ನ್ ಅಲ್ಲಿಡ್ತಾರಾ?
ಚೆನ್ನಾಗಿದೆಯಾ?
ಇನ್ನು ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ರಸಮ್ ರೈಸು ಮತ್ತು ಸ್ವಲ್ಪ ಬಜ್ಜಿ ಆ ಥರ ಏನಾದ್ರು ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಸ್ವಲ್ಪ ತೊಗರಿ ಬೇಳೆ ಮತ್ತು ಸ್ವಲ್ಪ ಅಕ್ಕಿ ಎರಡೂ ಸಪ್ರೇಟಾಗಿ ನೆನೆಸಿಟ್ಟು, ಜೊತೆಗೆ ಸ್ವಲ್ಪ ಹುಣ್ಸೆಹಣ್ಣಿಗೆ ಬಿಸಿನೀರು ಹಾಕಿಡ್ತಿದ್ದೆ. ಯಾಕೆಂದರೆ ಹುಣ್ಸೆಹಣ್ಣು ಹುಳಿಬೇಕು ರಸಮ್ ಅಂದರೆ. ಬಿಸಿನೀರು ಹಾಕೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿ ಬಿಡುತ್ತೆ ಬೇಗ ಅಂದ್ಬಿಟ್ಟು ಬಿಸಿನೀರು ಹಾಕಿ ನೆನೆಸಿಡ್ತಾಯಿದ್ದೆ. ನಾನ್ ವೆಜ್ ಆದರೆ ಮಧ್ಯಾಹ್ನಕ್ಕೇ ಅಡುಗೆ ಮಾಡಿಬಿಡೋದು, ಸಂಜೆಗೂ ಅದೇ ಆಗುತ್ತೆ, ಹಾಗೆ ಜೈ ಅನ್ಸ್ಬಿಡೋದು. ಆದರೆ ವೆಜ್ಜಲ್ಲಿ ಟೈಮ್ ಟೈಮಿಗೆ ಮಾಡ್ತಾನೆ ಇರಬೇಕು. ಯಾಕೋ ನಂಗೆ ಸ್ವಲ್ಪ ರಿಸ್ಕ್ ಅಂತಲೇ ಅನಿಸುತ್ತೆ ಇದು ವೆಜ್ ಅಡುಗೆ ಮಾಡಬೇಕಾದ್ರೆ. ಇನ್ನು ರಸಮ್ ರೈಸ್ ಹೇಗೆ ಮಾಡೋದು ಅಂದರೆ, ಒಂದು ಬಾಣಲೀಲಿ ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಒಂದು 3-4 ಅಥವಾ ಒಂದು 10 ಕಾಳಷ್ಟು ಮೆಂತ್ಯ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಮತ್ತು ಕಾಲು ಸ್ಪೂನಷ್ಟು ಮೆಣಸು, ಜೀರಿಗೆ, ಮೆಂತ್ಯ, ಸಾಸಿವೆ ಇದಿಷ್ಟೂ ಘಮ್ಮನ್ನೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ಇನ್ನು ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊತಿದ್ದೀನಿ. ರಸಮ್ ರೈಸು ತುಂಬ ಈಸಿ, ಒನ್ ಪಾಟ್ ರೆಸಿಪಿಗಳು ಬರುತ್ತಲ್ಲ ಆ ಥರ ಒಂದೇ ಸತಿ ಮಾಡಿಬಿಡ್ಬೋದು. ಈಗ ರಸಮ್ ಬೇರೆ ಮತ್ತು ಅನ್ನ ಬೇರೆ ಕೂಗ್ಸಿ ಎಲ್ಲ ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಬೇಗನೂ ಟೈಮ್ ಸೇವ್ ಆಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ, ಹೊಸ್ದಾಗಿ ಅನಿಸುತ್ತೆ. ಇಲ್ಲಿ ಒಂದು ಕುಕ್ಕರಲ್ಲಿ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಹಾಕಿ ಒಗ್ಗರಣೆ ಮಾಡೋದು. ಇದಕ್ಕೆ ಮೇಯ್ನ್ ರುಚಿ ಕೊಡೋದು ಅಥವಾ ಫ್ಲೇವರ್ ಬರೋದು ಅಂದರೆ ನಾವೇನು ಹುರ್ಕೊಂಡ್ವಲ್ಲ ಮೆಣಸು, ಜೀರಿಗೆ, ಮೆಂತ್ಯ, ಸಾಸಿವೆ, ಅದು ಚೆನ್ನಾಗಿ ಗಮ್ ಅನ್ನೋ ಥರ ಹುರಿದು ಪುಡಿ ಮಾಡ್ಕೊಬೇಕು. ಸೊ ಅದೇ ಫ್ಲೇವರ್ ಕೊಡೋದು. ಮತ್ತು ಅದೊಂದೇ ಪೌಡ್ರು ಇಲ್ಲಿ ಯೂಸ್ ಮಾಡೋದು, ಬೇರೆ ಯಾವುದೇ ಸಾಂಬಾರು ಪುಡಿ ಅಥವಾ ಏನು ಬೇರೆ ಹಾಕಲ್ಲ. ಹಾಗಾಗಿ ಅದನ್ನು ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿಕೊಂಡ್ರೆ ಆಯಿತು. ಮೆಂತ್ಯ ಕಾಳನ್ನ ಸ್ವಲ್ಪ ಕಡಿಮೆ ಹಾಕೋಬೇಕು, ಇಲ್ಲಾಂದರೆ ಮೆಂತ್ಯ ಜಾಸ್ತಿ ಆದರೆ ಕಹಿ ಬಂದುಬಿಡುತ್ತೆ ಅಂತ. ಈಗ ಇಲ್ಲಿ ನಾನು ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿ ಅದಕ್ಕೆ ನೆನೆಸಿಟ್ಟಿರೋ ತೊಗರಿಬೇಳೆ ಜೊತೆಗೆ ನೆನೆಸಿಟ್ಟಿರೋ ಅಕ್ಕಿ ನೆನೆಸ್ಲಿಲ್ಲ ಅಂದರೂ ಆಗುತ್ತೆ, ನೆನೆಸಿಟ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅನ್ನೋದಷ್ಟೇ. ನೆನೆಸಿಟ್ಟಿರೋ ಅಕ್ಕಿ ಇದೆರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮತ್ತು ಏನು ಆವಾಗಲೇ ನಾನು ಮೆಣಸು ಜೀರಿಗೆ ಹುರ್ಕೊಂಡಿದ್ದೆಲ್ಲ ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಆ ಪುಡಿನೂ ಇದಕ್ಕೆ ಸೇರಿಸಿ ಸ್ವಲ್ಪ ಅರಿಶಿನ, ಉಪ್ಪು ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡಿ ನೀರು ಹಾಕಿ ಚೆನ್ನಾಗಿ ವಿಷಿಲ್ ಬರ್ಸ್ಬೇಕು. ಒಂದು 3-4 ವಿಷಿಲ್ ಬರ್ಸಿದ್ರೆ ಬೇಳೆ ರೈಸು ಎರಡೂ ಬೆಂದಿರುತ್ತೆ. ಸೊ ಊಟ ಕೂಡ ರೆಡಿನೇ ಆಗೋಗುತ್ತೆ. ಎಷ್ಟು ಬೇಗ ಹೇಳ್ಬೇಕಾದ್ರೆ ಎಷ್ಟು ಬೇಗ ಅನಿಸ್ತೋ ಅದು ಅಡುಗೆ ಮಾಡ್ಬೇಕಾದ್ರೂ ಅಷ್ಟೇ ಬೇಗನೆ ಆಗೋಗುತ್ತೆ. ಇನ್ನು ಇಲ್ಲಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ರೈಸ್ ಜೊತೆಗೆ ಸೇರಿಸ್ಬಿಟ್ಟು ವಿಷಿಲ್ ಬರ್ಸೋದಷ್ಟೇ. ಸೊ ಒಂದು ಕುಕ್ಕರಲ್ಲಿ ಒಗ್ಗರಣೆ ಮಾಡಿ ಎಲ್ಲನೂ ಒಟ್ಟಿಗೆ ರಸಮ್ ಹೇಗಿರುತ್ತೋ ಅದೇ ಥರನೇ ರುಚಿ ಇರುತ್ತೆ, ಬಟ್ ಬೇಗ ಆಗುತ್ತೆ. ಸಾಮಾನ್ಯಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಮಾಡೋ ರಸಮ್ ರೈಸು. ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ರಸ ಕೂಡ ಸೇರಿಸ್ಕೋಬೇಕು, ಯಾಕೆಂದರೆ ಹುಳಿ ಜಾಸ್ತಿ ಇರಬೇಕು ರಸಮ್ಗೆ, ಹಾಗಾಗಿ ಹುಣ್ಸೆಹಣ್ಣು ರಸ ಕೂಡ ಸೇರಿಸಿದ್ದೀನಿ. ಇನ್ನು ಇದನ್ನು ಕೂಗೋದಕ್ಕಿಟ್ಟು ಇದಕ್ಕೆ ಜೊತೆಗೆ ಸ್ವಲ್ಪ ಬಜ್ಜಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಕಡಲೆ ಹಿಟ್ಟು, ಸೇಮ್ ಬಜ್ಜಿಗೆಲ್ಲ ನೀವು ಹೆಂಗೆ ಹಿಟ್ಟು ಕಲ್ಸ್ಕೊತೀರ ಅದೇ ಥರ ಸ್ವಲ್ಪ ಕಡಲೆ ಹಿಟ್ಟು, ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಸೋಡಾ ಕೂಡ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕಿದ್ರೆ ಬಜ್ಜಿ ಉಬ್ಬಲ್ಲ ಮತ್ತು ಏಳಲ್ಲ ಎಣ್ಣೆಲಿ ಅಂತ ಅಷ್ಟೇ, ಇಲ್ಲಾಂದರೆ ಸೋಡಾ ಹಾಕ್ದೇ ಇದ್ರೂ ಆಗುತ್ತೆ, ಬಟ್ ಬಜ್ಜಿ ಬೋಂಡಕ್ಕೆ ಹಾಕಲೇಬೇಕು ಅಂತ. ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಯಾವಾಗಲೇ ಬೋಂಡ ಅಥವಾ ಬಜ್ಜಿ ಈ ಥರದ್ದು ಏನೋ ಕಡಲೆ ಹಿಟ್ಟಲ್ಲಿ ಎಣ್ಣೆದು ಕರಿಯೋ ಐಟಮ್ ಮಾಡಿದಾಗ ಸ್ವಲ್ಪ ಹಿಂಗೆ ಹಾಕ್ಕೊತೀನಿ.
ಅದು ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಇಲ್ಲಾಂದರೆ ಈ ಬಜ್ಜಿ ಎಲ್ಲ ತಿಂದಾಗ ಫುಲ್ ಆದಂಗೆ ಅನಿಸುತ್ತೆ. ಸ್ವಲ್ಪ ಹಿಂಗೆ ಹಾಕಿ ಮಾಡೋದ್ರಿಂದ ಅದು ಡೈಜೆಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಹಿಂಗೆ ಸ್ವಲ್ಪ ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಇವತ್ತು ನಾನು ಬಾಳೆಕಾಯಿ ಬಜ್ಜಿ ಮಾಡ್ತಿದ್ದೀನಿ. ಬಾಳೆಕಾಯಿನ ಸಣ್ಣ ಕಟ್ ಮಾಡಿಕೊಂಡು ಆ ಬಜ್ಜಿ ಹಾಕೋದಷ್ಟೇ, ಮಾಮೂಲಿ ಹೇಗೆ ಬಜ್ಜಿ ಮಾಡ್ತೀವಿ ಅದೇ ರೀತಿ. ಸೊ ಇವತ್ತು ದಿನ ಪೂರ್ತಿ ಅಡುಗೆ ಮಾಡೋದೇ ಆಗೋಯ್ತು. ಇಡೀ ವ್ಲಾಗ್ ಪೂರ್ತಿ ಎಷ್ಟು ರೆಸಿಪಿಗಳು ಮಾಡಿದ್ದೀನಿ ಅಷ್ಟೆಲ್ಲನೂ ತೋರಿಸಿದ್ದೀನಿ. ಆದರೆ ಎಲ್ಲವೂ ಈಸಿ ಕೂಡ. ನಿಮ್ಗೆ ಯಾವ ರೆಸಿಪಿ ನೋಡಿದ್ರು ಅಯ್ಯೋ ಇದು ಮಾಡೋಕೆ ಅದು ತರಬೇಕಾ, ಅಯ್ಯೋ ಇದು ಮಾಡೋಕೆ ಇದು ಬೇಕು, ಅಯ್ಯೋ ನಮ್ಮ ಮನೇಲಿ ಇಲ್ಲ ಬಿಡು ಅನ್ನೋ ಥರ ನನಗೆ ಎಷ್ಟೊಂದು ಸತಿ ಆ ರೀತಿ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಯಾವ್ದಾದ್ರು ಚೆನ್ನಾಗಿರೋ ಅಡುಗೆ ಅಂದ್ಕೊಂಡು ವೀಡಿಯೋ ನೋಡ್ತಾ ಇರ್ತೀನಿ, ಯಾವ್ದಾದ್ರು ಕುಕ್ಕಿಂಗ್ ರೆಸಿಪಿಗಳು ನಾನು ಮನೇಲಿ ಟ್ರೈ ಮಾಡೋಣ ಅಂತ. ಮತ್ತು ಅವ್ರು ಟ್ರೈ ಮಾಡ್ತಿರೋದು, ಅವ್ರು ಹಾಕಿರೋ ಐಟಮ್ಗಳು ಅಥವಾ ಅವ್ರು ಮಾಡೋ ವಿಧಾನಕ್ಕೆ ಅಯ್ಯೋ ಇದಿಲ್ಲ ಬಿಡು ಇವತ್ತು ಏನು ಮಾಡೋದು, ಅಯ್ಯೋ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬಿಡೋದಿರುತ್ತೆ. ಹಾಗಾಗಿ ನಾನು ಸಾಧ್ಯವಾದಷ್ಟು ಮನೆಯಲ್ಲಿ ಏನೇನಿರುತ್ತೆ ಐಟಮ್ಗಳು ಅಥವಾ ನಾವು ದಿನನಿತ್ಯ ಅಡುಗೆಗೆ ಬಳಸುವಂಥ ಐಟಮ್ಗಳು ಇಟ್ಕೊಂಡೆ ಅಡುಗೆ ಮಾಡ್ತೀನಿ. ಹಾಗೆ ಆ ರೆಸಿಪಿಗಳನ್ನೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಎಕ್ಸ್ಟ್ರಾ ಯಾವುದೋ ತರಬೇಕು, ತಂದು ಮಾಡೋರು ಯಾರು ಅಂತ ಸುಮ್ಮನೆ ಆಗೋದು, ಆ ಥರದಕ್ಕಿಂತ ನಮ್ಮ ಮನೇಲಿ ಇದೆಯಲ್ಲ ಇದಿದೆಯಲ್ಲ ಇದು ಇದೇ ಥರ ನಾವು ಮಾಡ್ಕೊಬೋದಲ್ಲ ಅಂತ ಅನಿಸ್ಬೇಕು. ಆ ಥರ ರೆಸಿಪಿಗಳನ್ನೇ ನಾನು ಮಾಡೋದು. ರಸಮ್ ರೈಸು ಅಷ್ಟೇ. ಈಗ ಯೂಶ್ವಲಿ ನಾವೇನು ಮಾಡ್ತೀವಿ, ಒಂದು ರಸಮ್ ಮಾಡ್ಕೊತೀವಿ, ಒಂದು ರೈಸ್ ಮಾಡ್ತೀವಿ. ಅದ್ರ ಬದಲು ಈ ಥರ ಒಟ್ಟಿಗೆ ಹಾಕ್ಬಿಟ್ಟು ಮಾಡೋದ್ರಿಂದ, ಕೂಗ್ಸೋದ್ರಿಂದ ಅದು ತುಂಬ ರುಚಿ ಕೊಡುತ್ತೆ ನಿಮಗೆ. ಇನ್ನು ವಿಜಿಲ್ ಹೋದ್ಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬಿಸಿಬೇಳೆಬಾತು, ಪೊಂಗಲೆಲ್ಲ ಬರುತ್ತಲ್ಲ, ಅದಕ್ಕೆ ತೆಳು ಮಾಡಿಕೊಂಡು ಸರ್ವ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ಈ ಥರ ಸೈಡ್ಗೆ ಏನಾದರೂ ಕಾಂಬಿನೇಷನ್ ಇದ್ಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಒಂದು ಹಪ್ಪಳ ಇದ್ರೂ ಸಾಕು, ಊಟ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ನಮ್ಮ ಮಧ್ಯಾಹ್ನದ ಲಂಚ್ ಅಥವಾ ಮಧ್ಯಾಹ್ನದ ಅಡಿಗೆ ಕತೆ. ಇನ್ನು ಮಧ್ಯಾಹ್ನ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿ ಇನ್ನು ಮತ್ತೆ ನೈಟ್ಗೆ ಅಡುಗೆ ಶುರು ಮಾಡಬೇಕು. ಒಟ್ಟು ಅಡುಗೆ ಮಾಡ್ತಾನೇ ಇರೋದಷ್ಟೇ. ಬೆಳಗ್ಗೆ ಟಿಫನ್ ಮಾತ್ರ ಹೊರಗಡೆ ತಿನ್ಕೊಂಡಿದ್ವಿ, ಹಾಗಾಗಿ ಟಿಫನ್ ಏನೂ ಮಾಡಿರಲಿಲ್ಲ. ಬಟ್ ಮಧ್ಯಾಹ್ನ ರಾತ್ರಿ ಮತ್ತೆ ಅಡುಗೆ ಕೆಲಸ ಶುರು ಮಾಡ್ಕೊಳ್ಬೇಕಿತ್ತು. ಇನ್ನು ನೈಟ್ ಅಡುಗೆಗೆ ಇವತ್ತು ನಾನು ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಮಶ್ರೂಮ್ ತಂದಿಟ್ಟಿದ್ದೆ. ಅಂದರೆ ಆಲ್ಟರ್ನೇಟಿವ್ ಆಗಿ ಏನು ಅಂತ, ಈಗ ನಾನ್ ವೆಜ್ ತಿನ್ನಲ್ಲ, ಚಿಕನ್ ತಿನ್ನಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಏನು ಮಾಡಬೇಕು ಅನ್ನೋ ಥರದ್ದು ಯೋಚನೆ ಮಾಡ್ತೀನಿ. ಭಾನುವಾರದೊತ್ತು ಮಾತ್ರ, ಬೇರೆ ದಿನ ಎಲ್ಲ ಮಾಮೂಲಿ ಇರುತ್ತೆ. ಹಾಗೆ ನನಗೊಬ್ಬರು ಕಮೆಂಟ್ ಮಾಡಿದ್ರಿ, ಏನು ವೆಜ್ಜಲ್ಲೂ ತುಂಬ ರೆಸಿಪೀಸ್ ಇದೆ, ಅದೇ ನಾನ್ ವೆಜ್ ನಾನ್ ವೆಜ್ ಅಂತ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದು, ಅಡುಗೆ ಮಾಡೋಕ್ಕೆ ಬಂದಿಲ್ಲ ಅಂದರೆ ಬರಲ್ಲ ಅಂತ ಹೇಳಬೇಕು ಅಂತ. ಅದರಲ್ಲಿ ನಾನು ಆ ವಿಡಿಯೋದಲ್ಲಿ ಏನು ಹೇಳಿದೆ ಅಂದರೆ, ನಾನ್ ವೆಜ್ಜಲ್ಲಿ ಆಪ್ಷನ್ಸ್ಗಳು ಕಡಿಮೆ ಇದೆ. ನಾನು ಆಪ್ಷನ್ಸ್ಗಳು ಜಾಸ್ತಿ ಇದೆ ಅಂತ ಹೇಳಿಲ್ಲ, ನಾನ್ ವೆಜ್ಜಲ್ಲಿ ಆಪ್ಷನ್ಸ್ ಕಡಿಮೆ ಇದೆ, ಆದರೆ ನನಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಏನಂದರೆ ಇವರು ಇವಾಗ ಕೆಲವರು ಕಮೆಂಟ್ ಮಾಡಬೇಕು ಅಂತಲೇ ಏನೋ ಒಂದು ಪಾಯಿಂಟ್ ಹೇಳಿರ್ತೀವಿ ಅಂದ್ಕೊಳ್ಳಿ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ, ವೀಡಿಯೋ ಮುಂದಕ್ಕೆ ನೋಡೋದೇ ಇಲ್ಲ ಏನು ಹೇಳ್ತಿದ್ದಾರೆ ಅಂತ. ಹೋಗಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಡೋದು, ಓ ವೆಜ್ಜಲ್ಲಿ ಅಡುಗೆ ಇಲ್ವಾ, ನಾನ್ ವೆಜ್ಜಲ್ಲಿ ಮಾತ್ರ ಅಡುಗೆನಾ ಅಂತ ಹೇಳೋದು. ನಾನು ನಾನ್ ವೆಜ್ಜಲ್ಲೇ ಅಡುಗೆ ಮಾಡ್ಬೋದು, ಆಪ್ಷನ್ಸ್ ಜಾಸ್ತಿ, ವೆಜ್ಜಲ್ಲಿ ಆಪ್ಷನ್ಸೇ ಇಲ್ಲ ಅಂತಲ್ಲ, ವೆಜ್ಜಲ್ಲಿ ತುಂಬ ಜಾಸ್ತಿ ಆಪ್ಷನ್ಸ್ ಇದೆ, ಆದರೆ ನನಗೆ ಮಾಡೋದಕ್ಕೆ ಕಷ್ಟ ಅಂತ ನಾನು ಅಲ್ಲಿ ಹೇಳಿರೋದು. ವೆಜ್ಜಲ್ಲಿ ತುಂಬ ಆಪ್ಷನ್ಸ್ ಕಡಿಮೆ, ಬಟ್ ನಂಗೆ ಅಡುಗೆ ಮಾಡೋದಕ್ಕೆ ತುಂಬ ಈಸಿ, ಕ್ವಿಕ್ಕಾಗಿ ಮಾಡಿಬಿಡ್ತೀನಿ ಮತ್ತು ನನ್ನ ಫೇವ್ರೇಟ್ ಅವೆಲ್ಲವೂ, ಹಾಗಾಗಿ ನನಗೆ ಇಷ್ಟಪಟ್ಟು ಮಾಡ್ತೀನಿ. ಸೊ ಅದು ಡಿಫ್ರೆನ್ಸ್ ಹೇಳಿದಷ್ಟೇ ನಾನು. ವೆಜ್ಜಲ್ಲಿ ತುಂಬ ಆಪ್ಷನ್ಸ್ಗಳಿದ್ದಾವೆ, ನಾನು ಒಪ್ಕೊತೀನಿ. ಇನ್ನು ಅದೇ ಬಟ್ ಇಷ್ಟೊಂದು ನೋಡಿ, ಇವಾಗ ನಾನು ಮಧ್ಯಾಹ್ನ ನಾನ್ ವೆಜ್ ಆಗಿದ್ದರೆ ಮಾಡಿಬಿಟ್ರೆ ಸಂಜೆಗೂ ಅದೇ ಆಗ್ತಿತ್ತು. ಬಟ್ ಇವಾಗ ನಾವು ಮಧ್ಯಾಹ್ನಕ್ಕೆ ಒಂದು ಸತಿ, ರಾತ್ರಿಗೆ ಒಂದು ಸತಿ ಅಂತ ಮಾಡ್ತಾ ಇರಬೇಕಲ್ಲ. ಸೊ ಇದು ನನ್ನ ಕಷ್ಟದ ಪ್ರೋಸೆಸ್ ಇತ್ತು, ಹಾಗಾಗಿ ನಾನು ಅದನ್ನು ಹೇಳಿದ್ದೀನಿ ಅಷ್ಟೇ. ಇನ್ನು ಇವತ್ತು ನಾನು ಮಶ್ರೂಮ್ ಫ್ರೈ ಮತ್ತು ಮಶ್ರೂಮ್ ಬಿರಿಯಾನಿ ಎರಡನ್ನೂ ಮಾಡೋಣ ಅಂತೇಳಿ ಮಶ್ರೂಮ್ನ ಚೆನ್ನಾಗಿ ತೊಳೆದು ಫಸ್ಟಿಗೆ ತಣ್ಣೀರಲ್ಲಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಬಿಸಿನೀರು ಮತ್ತು ಉಪ್ಪನ್ನ ಹಾಕಿ ಇಟ್ಬಿಡ್ತೀನಿ. ಪ್ರತಿ ಸತಿ ಯೂಸ್ ಮಾಡಬೇಕಾದ್ರೂ ಇದೇ ರೀತಿ. ಇನ್ನು ಮಶ್ರೂಮ್ ಬಿರಿಯಾನಿ ಈ ಹೋಟೆಲ್ ಸ್ಟೈಲೆಲ್ಲ ಹೇಗೆ ಮಾಡೋದು ಅನ್ನೋದನ್ನು ಕ್ವಿಕ್ಕಾಗಿ ನಾನು ಶೇರ್ ಮಾಡ್ತಿದ್ದೀನಿ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ಗ್ರೀನ್ ಕಲರ್ ಪೇಸ್ಟ್ ಆಗುತ್ತೆ. ಇದ್ರ ಜೊತೆಗೆ ನಾನು ಒಂದೆರಡು ಪೀಸಷ್ಟು ಚಕ್ಕೆ ಕೂಡ ಸೇರಿಸಿದ್ದೀನಿ. ಬೇರೆ ಇನ್ನೇನು ಮಸಾಲೆ ಐಟಮ್ ಹಾಕಿಲ್ಲ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಇಷ್ಟು ರುಬ್ಬಿಟ್ಕೊಂಡಿದ್ದೀನಿ. ಇನ್ನು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ತುಪ್ಪ ಎಲ್ಲ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಬೇಡನೇ ಬರೀ ಎಣ್ಣೆ ಹಾಕ್ಕೊಂಡ್ರು ಆಯಿತು. ಇನ್ನು ಅದಕ್ಕೆ ಪಲಾವ್ ಐಟಮ್ ಬರುತ್ತಲ್ಲ, ಏಲಕ್ಕಿ, ಲವಂಗ, ಮೊಗ್ಗು, ಚಕ್ಕೆ ಇದೆಲ್ಲನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಂಪು ಕಾಳು ಎಲ್ಲನೂ. ಅದ್ರ ಜೊತೆಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಈರುಳ್ಳಿ ಸಣ್ಣ ಸೈಜ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಒಂದೆರಡು ಟೊಮೊಟೊ ಕೂಡ ಸೇರಿಸ್ಕೊಂಡಿದ್ದೀನಿ. ಟೊಮೊಟೊನು ಚೆನ್ನಾಗಿ ಫ್ರೈ ಆಗ್ತಿದೆ ಅಂದಾಗ ಏನು ಅಣಬೆನ ನಾವು ತೊಳೆದು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಬಿಸಿನೀರಲ್ಲಿ ಒಂದು 10 ನಿಮಿಷ ಬಿಟ್ಬಿಡಿ. ತುಂಬ ಕುದೀತಾ ಇರೋ ನೀರಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರು ಮತ್ತು ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಇಟ್ಟಿದ್ದೆ. ಆ ಮಶ್ರೂಮ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕು ಅಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೋಬೋದು, ಘಮ್ ಅಂತ ಫ್ಲೇವರ್ ಬರುತ್ತೆ. ಬಟ್ ರುಬ್ಬೋದಕ್ಕೂ ಕೂಡ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಸ್ಕಿಪ್ ಕೂಡ ಮಾಡ್ಕೋಬೋದು, ಬೇಕು ಅಂದರೆ ಸೇರಿಸ್ಬೋದು. ಇಲ್ಲಿ ಅಣಬೆ ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಏನು ಗ್ರೀನ್ ಕಲರ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಈ ಹಂತದಲ್ಲೇ ನಾನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ ಈ ಮೂರೂ ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಗರಂ ಮಸಾಲ, ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ, ಇದಿಷ್ಟನ್ನು ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು. ಹಸಿ ಮಸಾಲ ವಾಸನೆ ಎಲ್ಲ ಹೋಗೋವರೆಗೂ ಕುದ್ದ ಮೇಲೆ ನಾನೊಂದು ಕಾಲು ಸ್ಪೂನಷ್ಟು, ಸಾರಿ ಒಂದು ಸ್ಪೂನಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಮೊಸರು ಹಾಕೋದ್ರಿಂದನೂ ಅಷ್ಟೇ ಬಿರಿಯಾನಿ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಮೊಸರನ್ನು ಕೂಡ ಸೇರಿಸಿದ್ದೀನಿ. ಈಗ ಇದಕ್ಕೆ ನಾವು ಅಕ್ಕಿ ಹಾಕಿ ನೀರು ಎಷ್ಟು ಬೇಕು ಅಳತೆ, ಯಾವ ಅಕ್ಕಿ ಯೂಸ್ ಮಾಡ್ತಿದ್ದೀರಾ ಅಳತೆ ನೋಡಿ ನೀರು ಹಾಕಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿ ಒಂದೆರಡು ವಿಷಿಲ್ ಬರ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಇದೇ ಹದದಲ್ಲಿ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ನೀವು ಇದನ್ನು ಬೆಳಗ್ಗೆ ಟಿಫನಲ್ಲೂ ಮಾಡ್ಕೋಬೋದು, ಮಧ್ಯಾಹ್ನ ಲಂಚ್ಗೆ, ರಾತ್ರಿ ಡಿನ್ನರ್ಗೆ ಎಲ್ಲದಕ್ಕೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಸೊ ಇದು ಬಿರಿಯಾನಿ ಕತೆ ಮುಗೀತು. ಇನ್ನು ಇದ್ರ ಜೊತೆ ಕಾಂಬಿನೇಷನಾಗಿ ನಾನು ಮೊಸರು ಬಜ್ಜಿ ಮಾಡಿದೆ. ಜೊತೆಗೆ ನಾನು ಮಶ್ರೂಮ್ ಫ್ರೈ ಕೂಡ ಮಾಡಿದ್ದೀನಿ. ಮಶ್ರೂಮ್ ಫ್ರೈನೂ ಅಷ್ಟೇ, ಅದು ಈಸಿ ರೆಸಿಪಿನೇ, ಏನು ತುಂಬ ಕಷ್ಟ ಥರದ್ದೇನಿಲ್ಲ, ಈಸಿ ರೆಸಿಪಿನೇ, ಬೇಗ ಮಾಡ್ಕೊಬಿಡ್ಬೋದು. ನೋಡಿ, ಈಗ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ವಿಷಿಲ್ ಬರ್ಸಿದ್ರೆ ಆಯಿತು. ಇನ್ನು ಮಶ್ರೂಮ್ ಫ್ರೈ ಮಾಡೋದಕ್ಕೆ ನಾನು ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿದೆ ಅಂದಾಗ ಚೆನ್ನಾಗಿ ಫ್ರೈ ಆಗಬೇಕು, ಹಸಿದಿರಬಾರ್ದು. ಫ್ರೈ ಆಗಿದೆ ಚೆನ್ನಾಗಿ ಅಂದಾಗ ಅದಕ್ಕೆ ಮಶ್ರೂಮ್ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಟೊಮೊಟೊ, ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಮಶ್ರೂಮ್ಗೆ ಉಪ್ಪು ಹಾಕಿದ ತಕ್ಷಣ ಅಥವಾ ಒಲೆ ಮೇಲೆ ಹಾಕಿದ ತಕ್ಷಣ ನೀರು ಬಿಟ್ಕೊಳ್ಳುತ್ತೆ. ಸೊ ಆ ನೀರೆಲ್ಲ ಹೋಗುವಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು.
ಬೇಗನೆ ಬೆಂದೋಗ್ಬಿಡುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಇದ್ರ ಜೊತೆಗೆ ನಾನು ಒಂದು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದೇ ಫ್ಲೇವರ್ ನಿಮಗೆ, ಬೇರೆ ಏನು ರುಬ್ಬಿರೋ ಮಸಾಲೆ ಹಾಕಲ್ವಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕೆ ಗ್ರೀನ್ ಕಲರ್ ಇದೆ ಅಂದರೆ, ನಾನು ಪೇಸ್ಟ್ ಮಾಡ್ಬೇಕಾದ್ರೆ ಒಂದು 3-4 ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಆಗ ಅದು ಖಾರಕ್ಕೂ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ಟೋರ್ ಮಾಡಬೇಕಾದ್ರೆ ನಾನು ಅಂದರೆ ಯಾವಾಗ ಫ್ರಿಜ್ಜಲ್ಲಿ ಇಟ್ಕೊತೀವಲ್ಲ ರುಬ್ಬಿ, ಆವಾಗಲೇ ರುಬ್ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಸೇರಿಸಿ ರುಬ್ಕೊಂಡಿರ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ ಉಪ್ಪೆಲ್ಲ ಸೇರಿಸ್ಬಿಟ್ರೆ, ಅರಿಶಿನ ಪುಡಿ ಮತ್ತು ಉಪ್ಪು ಸೇರಿಸಿದ್ರೆ ನೀರು ಬಿಟ್ಕೊಳ್ಳುತ್ತೆ. ಅದನ್ನು ಬೇಯೋದಕ್ಕೆ ಅಂತ ಬಿಟ್ಟು ಅದ್ರ ಜೊತೆಗೆ ನಾನು ಟೊಮೊಟೊನ ಕೂಡ ಸೇರಿಸ್ಬಿಡ್ತಾಯಿದ್ದೀನಿ. ಮೊದಲೇ ಈರುಳ್ಳಿ ಜೊತೆ ಟೊಮೊಟೊ ಕೂಡ ಫ್ರೈ ಮಾಡ್ಕೊಬೋದು, ಇಲ್ಲಾಂದರೆ ಆಮೇಲೂ ಕೂಡ ಹಾಕ್ಕೊಬೋದು. ಸೊ ಇದೇನು ಇಷ್ಟೇ, ಇದು ಬೇಯಿಸ್ಕೊಂಡ್ರೆ ಇನ್ನೇನು ಫ್ರೈ ಆದಂಗೆ ಇದಕ್ಕೆ ಸ್ವಲ್ಪ ಪೌಡರ್ಗಳು ಅಂದರೆ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಚಿಕನ್ ಮಸಾಲ ಪೌಡ್ರ್ ಇದ್ದರೆ ಅದನ್ನು ಹಾಕ್ಕೊಬೋದು, ಇಲ್ಲ ಗರಂ ಮಸಾಲ ಹಾಕ್ಕೊಂಡು ಒಂದು ಕಾಲು ಕಾಲು ಸ್ಪೂನ್ ಅಷ್ಟೇ, ಜಾಸ್ತಿ ಇಲ್ಲ, ಅಷ್ಟು ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಮಟನ್ ಮಸಾಲ ಪೌಡ್ರ್ ಇತ್ತು, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟು ಹಾಕಿದ್ರೆ ಆಯಿತು, ಫ್ರೈ ರೆಡಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಬೆಸ್ಟ್ ಕಾಂಬಿನೇಷನ್ನು ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ ಇದೆಲ್ಲವೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಕೊನೆಯಲ್ಲಿ ನಾನೇನು ಮಾಡಿದೆ ಅಂದರೆ ಇದಕ್ಕೆ ಒಂದು 10 ಕಾಳು ಮೆಣಸು ತೊಗೊಂಡು ಮೆಣಸನ್ನು ಪುಡಿ ಮಾಡಿ ಹಾಕ್ಬಿಟ್ಟೆ. ಸೊ ಅದು ಇನ್ನೂ ಚೆನ್ನಾಗಿ ಒಳ್ಳೆ ಫ್ಲೇವರ್ ಕೊಡ್ತು. ಸೊ ಅದಿನ್ನೂ ಒಳ್ಳೆ ಕಾಂಬಿನೇಷನ್ ಆಯಿತು. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ನೈಟ್ ಊಟದ ಕತೆ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ರೆಸಿಪಿಗಳು ಎಲ್ರಿಗೂ ಈಸಿ ಆಗಿದೆ ಅಥವಾ ನಾವು ಕೂಡ ಮಾಡ್ಬೋದು, ಇದೇ ರೀತಿ ಫಾಲೋ ಮಾಡ್ಬೋದು ಅಂತ ಅನಿಸಿದೆ ಅಂದ್ಕೊತೀನಿ. ಸೊ ಅಷ್ಟು ಅನಿಸ್ಬಿಟ್ರೆ ಸಾಕು, ನಾನು ವೀಡಿಯೋ ಮಾಡಿದ್ದಕ್ಕೂ ನನಗೂ ಖುಷಿ ಆಗುತ್ತೆ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ಸಂಡೇ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ರಸಮ್ ರೈಸ್, ಬಾಳೆಕಾಯಿ ಬಜ್ಜಿ, ಮಶ್ರೂಮ್ ಫ್ರೈ, ಮಶ್ರೂಮ್ ಬಿರಿಯಾನಿ, ಅಬ್ಬ ಎಷ್ಟು ರೆಸಿಪಿಗಳು ಮಾಡ್ಕೊಂಡಿದ್ದೀನಿ. ಇದೆಲ್ಲವೂ ಯಾವುದೋ ವೀಡಿಯೋಗೋಸ್ಕರ ಮಾಡಿರುವಂಥ ಎಕ್ಸ್ಟ್ರಾ ರೆಸಿಪಿಗಳೆಲ್ಲ, ಇದೆಲ್ಲವೂ ನಮ್ಮ ಮನೇಲಿ ಮಾಡಿರುವಂಥ ಅಡುಗೆಗಳಷ್ಟೇ. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳು ನೋಡ್ತಿದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ, ಹಾಗೆ ನಮ್ಮ ಖುಷಿ ವಿಚಾರದಲ್ಲಿ ಅಥವಾ ನಾವೇನೋ ಒಂದು ಹೊಸದಾಗಿ ಏನೋ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ ಅಂದಾಗ ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತಿದ್ದೀರಾ. ಸೊ ಅವ್ರ
You said never let me go.